TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯ ಸ್ಥಾಯಿ ಸಮಿತಿಯ ಸಭೆಯು ದಿನಾಂಕ 16 ಜನವರಿ 2025ರಂದು ಮಧ್ಯಾಹ್ನ 3 ಗಂಟೆಗೆ ಪುರಸಭೆಯ ಸಭಾಭವನದಲ್ಲಿ ನಡೆಯಿತು. ಅನೇಕ ವಿಷಯಗಳು ಚರ್ಚೆ ಆದವು. ಸ್ಥಾಯಿ ಸಮಿತಿಯ ಅಧ್ಯಕ್ಷತೆ ಪ್ರಮೋದ್ ಹೊಸ್ಮನಿಯವರು ವಹಿಸಿದ್ದರು. ಅನೇಕ ವಿಷಯಗಳು ಚರ್ಚೆ ಆದವು ಮತ್ತು ಮಂಜೂರು ಆದವು. ಸಾರ್ವಜನಿಕ ಶೌಚಾಲಯ ದುರಸ್ತಿ ಮಾಡಿಸುವ ಕುರಿತು ಚರ್ಚೆ, ಜನನ ಮರಣ ಪ್ರಮಾಣ ಪತ್ರ ತಿದ್ದುಪಡಿ ಹಾಗೂ ಅವಧಿ ಮೀರಿ ದಾಖಲಿಸುವ ಜನನ ಮರಣ ದಾಖಲೆಗಳಿಗೆ ಶುಲ್ಕ ನಿಗದಿಪಡಿಸುವ ಕುರಿತು, ಚಾಲ್ಕೆ ಪ್ಲಾಟ್ನಲ್ಲಿ ಹಾಯ್ದು ಹೋಗುವ ಪೈಪ್ಲೈನ್ ಸ್ಥಳಾಂತರಿಸುವ ಕುರಿತು, ವಾರ್ಡ್ ನಂಬರ್ 21ರ ಸಪ್ಕಾಳ್ಗಲ್ಲಿಗೆ ಹೋಗುವ ರಸ್ತೆ ಎಡಬದಿಗೆ ಇರುವ ಸಮುದಾಯ ಶೌಚಾಲಯ ದುರಸ್ತಿ ಮಾಡಿಸುವ ಕುರಿತು, ಅಂಕ್ಲಿ ರಸ್ತೆ ಮಾಳಿ ಕಾಂಪ್ಲೆಕ್ಸ್ ಹತ್ತಿರ ಸಿಡಿ ನಿರ್ಮಿಸುವ ಕುರಿತು, ಸಂಕೇಶ್ವರ ಪಟ್ಟಣಕ್ಕೆ ನೀರು ಪೂರೈಕೆ ಮಾಡುವ ಹಿಡ್ಕಲ್ ಜಲಾಶಯ ಜಾಕ್ವೆಲ್ದಲ್ಲಿಯ ಪೆನಲ್ ಬೋರ್ಡ್ ನವೀಕರಣ ಮಾಡುವುದು, ಹರ್ಗಾಪುರ ಗ್ರಾಮದ ರಿಸಾ ಸಂಖ್ಯೆ 335A/1 50 ಎಕರೆ ಜಮೀನಿಗೆ ಹೋಗಲು ಸಂಪರ್ಕ ರಸ್ತೆ ಸಲುವಾಗಿ 11E sketch ತಯಾರಿಸಲು ADLR Hukkeri ಅವರಿಗೆ ಫೀ ಭರಣ ಮಾಡುವ ಕುರಿತು, ward number 11, ward number 4, ward number 5, ward number 3, ward number 13 ಗಲ್ಲಿಯ ರಸ್ತೆ ದುರಸ್ತಿ, ಪಾಟ್ ಹೋಲ್ ಮತ್ತು ಉದ್ಯಾನ ಹಾಗೂ cement pavers repair, V shape ಚರಂಡಿ ನಿರ್ಮಿಸುವ ಕುರಿತು ಹಾಗೂ ಸೀಟ್ಗಳ ಹಾಕುವ ಕುರಿತು ಅನೇಕ ವಿಷಯಗಳು ಮಂಜೂರು ಮಾಡುವ ಕುರಿತು ಚರ್ಚೆ ನಡೆದವು.
ದುರಸ್ತಿ ಸಲುವಾಗಿ ನಮ್ಮ ಆರೋಗ್ಯ ಇಲಾಖೆಯ ಆರೋಗ್ಯ ನಿರ್ದೇಶಕರು ತಮ್ಮ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾನ್ಯ ಚೇರ್ಮನ್ ಹಾಗೂ ಸರ್ವ ಸದಸ್ಯರ ಬಗ್ಗೆ ಚರ್ಚೆ ಮಾಡ್ತಾರೆ. ಅದು ಮೈನರ್ ರಿಪೇರಿ, ಬಾಗ್ಲ ರಿಪೇರಿ, ಏನಾರ ಒಳಗೆ ಬಾಂಧವ್ಯ ಬರ್ದಿರ್ತಾವೆ ಸರ್.
ಅವು ಟ್ಯಾಪ್ ಕನೆಕ್ಷನ್.
ಪ್ಲಸ್
ಈಗ ODF plus ಮಾಡ್ಬೇಕಾದ್ರೆ ಎಲ್ಲ ಇಂಪಾರ್ಟೆಂಟ್.
ODF.
ಇಲ್ಲ, ಅದು ಸರ್ವೆ
ಹಾಂ, ಸರ್ವೆ ಮಾಡಿ ರಿಪೋರ್ಟ್ ತಗೊಂತಾರೆ.
ಈಗ ಅವ್ರು ವಾರ್ಡ್ ಬರ್ಕೊಂಡಾರ ಇಲ್ಲಿ ನೋಡಿ ಹೇಳ್ರಲ್ಲ. ಈಗ ವಿನೋದ್ ಹೇಳ್ದಾರಲ್ಲ, ಅವ್ರು ವಾರ್ಡ್ ಹತ್ರ ಬರ್ಕೊಂಡಾರ ಇಲ್ಲ,
ಅದಕ್ಕೆ ನೀರು ಟ್ಯಾಂಕ್ ಕೊಡ್ರಿ ಅದು.
ಅವ್ರು ಬರ್ಕೊಂಡಾರ ಇಲ್ಲ, ಅದನ್ನ ನೋಡ್ಬೇಕಿಲ್ಲ ನಾವು. ಅದ್ರಾಗ ಏನು ಲಿಸ್ಟ್ ಐತಿ ಅಂದ್ರೆ ಈ ಸ್ಥಾಯಿ ಸಮಿತಿ ಐತ್ರಲ್ಲ ಸರ್, ಈ ಸ್ಥಾಯಿ ಸಮಿತಿದ ಕೆಲಸಗಳು ಏನೇನ್ರಿ? ಈ ಥರ ಏನೇನು ಕೆಲಸಗಳು ತಗೋರಕ್ ಬರ್ತೈತಿ? ಈ ಥರ ಬಗ್ಗೆ ಎಲ್ಲ ಮೆಂಬರ್ಗಳು ಹೇಳ್ರಲ್ಲ ಸರ್. ಈ ಥರ ಏನು ಇಟ್ಕೊರಕ್ ಬರ್ತೈತಿ, ಏನು ಕೆಲಸ ಇರ್ತದ?
ನಿಮಗಂತೂ ಈಗ Committee of the major general body, general body sub committee ಅಂದ್ರೆ ತುರ್ತು ಕೆಲಸಗಳನ್ನ ಒಂದೇ ದಿನ ಮೀಟಿಂಗ್ ನಾಳೆ ಕರಿಬೇಕಂದ್ರೆ ಇವತ್ತನ ನಾಳೆ ಮೀಟಿಂಗ್ ಕರೆದು ಇವತ್ತು ಕೊಟ್ಟರು ನಡೀತೈತಿ. Sub committee of the meeting general body ರೀ. ಬೇರೆ ಬೇರೆ ಇದ್ರಾಗ ನಮ್ಮಲ್ಲಿ ಅಂದ್ರೆ ಸ್ಥಾಯಿ ಸಮಿತಿ ಅಷ್ಟೇ ಇರ್ತದೆ ರೀ. ಕಾರ್ಪೊರೇಷನ್ದಾಗ ಆರೋಗ್ಯ ಸಮಿತಿ, ಹಣಕಾಸು ಸಮಿತಿ ಬೇರೆ ಬೇರೆ ಇರ್ತಾವೆ. ನಮ್ಮ ಪುರಸಭೆ ಒಳಗೆ ಸ್ಥಾಯಿ ಸಮಿತಿ ಅಷ್ಟೇ ಇರ್ತೈತಿ. ಅದಕ್ಕೊಂದು ಅಧ್ಯಕ್ಷ ಚೇರ್ಮನ್ ಇರ್ತಾರೆ ರೀ. ಅಧ್ಯಕ್ಷರಂದ್ರೆ ಜಿಬಿಗೆ ಇರ್ತಾರೆ, ಇದಕ್ಕೆ ನೀವು ಚೇರ್ಮನ್ರು. ಇದಕ್ಕೆ ಮ್ಯಾಕ್ಸಿಮಮ್ 11 ಮಂದಿ ಮೆಂಬರ್ ಇರ್ತಾರೆ, ಮಿನಿಮಮ್ 5 ಮಂದಿ. ಈಗ ನಮ್ಮಲ್ಲಿ 11 ಮಂದಿ ನೀವು ಮಾಡಿದ್ರಿ. ಇದ್ರ ಉದ್ದೇಶದ ಅಂದ್ರೆ ಪುರಸಭೆಯಲ್ಲಿ ಇಮ್ಮಿಡಿಯೇಟ್ಲಿ ಏನೋ ಒಂದು ಕೆಲಸ ನಾವು 7 ದಿನ ನೋಟಿಸ್ ಕೊಟ್ಟು ಕರಿಬಿಟ್ಟು ಟೈಮ್ ಇರ್ತದೆ.
ತುರ್ತು ಕಾಮಗಾರಿಗಳನ್ನ
ತಕ್ಷಣ ಚೇರ್ಮನ್ರ ಅವ್ರಿಗೆ ಗಮನಕ್ಕೆ ತಂದ್ರೆ ಈ ಕೆಲಸ ತಗೋದೈತಿ, ನಿಮ್ಮ ಕಮಿಟಿಯನ್ನು ನಾವು ನಾಳೆ ಮೀಟಿಂಗ್ ಕರಿಬೇಕಾಗಿತ್ತು ಅಂತ ನಾವು ಒಂದು ರಿಕ್ವೈರ್ಮೆಂಟ್ ಹಾಕಿ ಕೊಡ್ತೇವೆ ಅವರಿಗೆ. ಚೇರ್ಮನ್ರು ಅದನ್ನು ಪರಿಗಣಿಸಿ ಅದು ಎಮರ್ಜೆನ್ಸಿ ಅಂತ ಅವ್ರಿಗೆ ಗೊತ್ತಾತಂದ್ರೆ ಇಮಿಡಿಯೇಟ್ಲಿ ಕಾಲ್ ಔಟ್ ಮಾಡ್ಬೋದು ಸರ್. ಆಮೇಲೆ ಇದಕ್ಕೆ ನಮಗೆ ಸರ್ಕಾರದ ಪವರ್ ಏನು ಕೊಟ್ಟತ್ತಂದ್ರೆ ಸರ್, ಇದಕ್ಕೆ 15 ಲಕ್ಷ ಮಟ್ಟ ಕೆಲಸ ಮಾಡಕ್ಕೆ ಈ ಕಮಿಟಿಗೆ power ಇರ್ತದೆ.
Approval.
Approval power, approval main committee 30 lakh ಇರ್ತದೆ ರೀ. ಈ 15 ಲಕ್ಷ ಮತ್ತು 30 ಲಕ್ಷ ಮೀರ್ತಂದ್ರೆ ಜಿಲ್ಲಾಧಿಕಾರಿಗಳಿಗೆ ಹೋಗ್ತಾರೆ.
Approval power.
Approval power, ಅಪ್ರೂವಲ್ ಪವರ್ ಅಷ್ಟೇ.
ಅಷ್ಟೇ. ರೇಟ್ ಅಪ್ರೂವಲ್ ಬರ್ತದೆ, ಸೆಂಟ್ರಲ್ ರೇಟ್ ಅಪ್ರೂವಲ್.
ನೀವು ಏನೋ ಒಂದು ರೇಟ್ 8 ಲಕ್ಷ ರೂಪಾಯಿ ಕೆಲಸ ಇದೆ ಇದ್ರಾಗ ಇಡ್ಬೋದು.
ಈ ಸರ್ವೆ ತಗೊಂಡ್ರೆ
ಆಮೇಲೆ GBA confirm ಆಗ್ಬೇಕು ಸರ್.
ಸ್ಥಾಯಿ ಸಮಿತಿಯ ಸಭೆ ಕರೆದದ್ದು. ಇವತ್ತಿನ ದಿವಸ ಎಲ್ಲ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಜೊತೆಗೆ ನಮ್ಮ ಎಲ್ಲ ಸ್ಥಾಯಿ ಸಮಿತಿ ಸದಸ್ಯರು ಹಾಗೂ ಪುರಸಭೆಯ ಅಧಿಕಾರಿಗಳು ಇವತ್ತು ಸಭೆ ಕರೆದದ್ದು. ಪ್ರಮುಖವಾಗಿ ಊರಿನ ಎಲ್ಲ ಒಂದು ಸ್ವಚ್ಛತೆ, ಅದರ ನಂತರ ಊರಿನ ಎಲ್ಲ ಒಂದು ಚರಂಡಿ ವ್ಯವಸ್ಥೆ ಆಗಬೇಕು. ಅಂದರೆ ಊರಾಗಿರುವಂಥ ಎಲ್ಲ ಚರಂಡಿಗಳು ದುರಸ್ತಿ ಆಗಬೇಕು. ಜೊತೆಗೆ ಈಗ ಶಂಕರಲಿಂಗ ಜಾತ್ರೆ ಬಂದೈತಿ ಅಂದ್ರೆ ಆ ಕಡೆ ಈ ಕಡೆಯಿಂದ ಹೊರಗಿಂದ ಸಾವಿರಾರು ಗಟ್ಟಲೆ ಜನ ಪಾವಣೆಯವರು ಸಂಕೇಶ್ವರ ಬರ್ತಾರೋ, ಆ ದೃಷ್ಟಿಯಿಂದ ಊರಾಗ ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡೋ ದೃಷ್ಟಿಯಿಂದ ಇವತ್ತು ಸ್ಥಾಯಿ ಸಮಿತಿ ಸಭೆ ಕರೆದಿದ್ದು. ಅದಕ್ಕೆ ಇವತ್ತಿನ ದಿವಸ ನನ್ನ ಎಲ್ಲ ಮುಖ್ಯಾಧಿಕಾರಿಗಳಾಯಿತು, ನನ್ನ ಅಧಿಕಾರಿಗಳಿಗೆ ಸಹ ಇವತ್ತು ನಾನು ಸಹ ನಿರ್ದೇಶನವನ್ನು ಮಾಡಿದ್ದೀನಿ. ಬರುವಂಥ ಫೆಬ್ರವರಿ ಜಾತ್ರೆ ಒಳಗೆ ಊರಾಗಿನ ಎಲ್ಲ ಸ್ವಚ್ಛತೆ ಕಾರ್ಯಗಳಾಗಬೇಕು. ಜೊತೆಗೆ ಏನು ಶೌಚಾಲಯಗಳು ಸ್ವಲ್ಪ ಸ್ವಲ್ಪ ಏನು ಎಲ್ಲ ವಾರ್ಡ್ದಾಗ ದುರಸ್ತಿಗಳದಾವು ಅವನ್ನೆಲ್ಲ ಮಾಡಬೇಕು. ಅಂದರೆ ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ನಾನು ನಿರ್ದೇಶನ ಮಾಡಿದ್ದೀನಿ.
ಸ್ವಚ್ಛತೆ ಅಂದ್ರೆ ಯಾವ ಥರ?
ಅಂತೇಳಿ ಅವ್ರಿಗೆ 2015ರಾಗನ ಇದಾಗೈತಿ.
56 ಲಕ್ಷ ಪ್ಲಸ್ ಇವತ್ತಿನವರೆಗೂ ಬಡ್ಡಿ ಮಾತ್ರ.
ಅವರು ಇವತ್ತು ಚೆಕ್ ಕೊಟ್ಟಿದ್ದಾರೆ, ಚೆಕ್ ಹೋಮ್ಸ್ ಆಗಿ ಕೋರ್ಟ್ ಕೇಸ್ ರನ್ನಿಂಗ್ ಅದ ಈಗ.
ಈ ಖರೆ ರೀ, ನಾವನ ನ್ಯಾಯಾಲಯದ ಬಗ್ಗೆ
ಚರ್ಚೆ ಮಾಡ್ಬೋದು.
ಈ ಸಭೆಯಲ್ಲಿ ಉಪಸ್ಥಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಪ್ರಮೋದ್ ಹೊಸ್ಮನಿ, ಪುರಸಭೆ ಸದಸ್ಯರು ಚಿದಾನಂದ್ ಕರದೇಗೌಡ, ವಿನೋದ್ ನಾಯ್ಕ್, ಗಂಗಾರಾಮ್ ಭೂಸ್ಗೋಳ್, ಸುಚೇತಾ ಪರೇಟ್, ಸೇವಂತ ಕಬ್ಬೂರಿ, ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಅಭಿಯಂತ ರವೀಂದ್ರ ಗಡಾದ್, ಆರೋಗ್ಯ ನಿರೀಕ್ಷಕರು ತುಕಾರಾಂ ಜಮಖಂಡಿ ಮತ್ತು ಅಧಿಕಾರಿ ಶ್ರೀಧರ್ ಬೆಳವಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.